ಹಾಯ್ ಫ್ರೆಂಡ್ಸ್, ತುಂಬ ಶಾರ್ಟ್ ಟೈಮಲ್ಲಿ ಸ್ವೀಟಾಗಿ ರವೆ ಉಂಡೆ ಹೇಗೆ ಮಾಡೋದು ಅಂತ ಬನ್ನಿ ತೋರಿಸ್ಕೊಡ್ತೀನಿ.
ಇವಾಗ ಒಂದು ಸ್ಟವ್ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ಇದು ಬಾಣಲೆ ಕಾದ ತಕ್ಷಣ ಒಂದು ಸ್ಪೂನ್ ತುಪ್ಪ ಕೂಡ ಹಾಕ್ಕೊಂಡೆ. ತುಪ್ಪ ಬಿಸಿ ಆಗೋಕ್ಕೆ ಒಂದು 20 ಸೆಕೆಂಡ್ ಬಿಟ್ಟರೆ ಸಾಕು. ಆದ ತಕ್ಷಣ ನೆಕ್ಸ್ಟ್ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಹಾಕ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಅಂದರೆ ನಾನು ಜಾಸ್ತಿ ಇದರಲ್ಲಿ ಗೋಡಂಬಿ, ಬಾದಾಮಿ, ಒಣದ್ರಾಕ್ಷಿ ಇಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಒಂದು 20 ಸೆಕೆಂಡ್ ಸಾಕು ಇದನ್ನು ಫ್ರೈ ಮಾಡ್ಕೊಳಕ್ಕೆ. ಇದು ಫ್ರೈ ಆದ ತಕ್ಷಣ ಒಂದು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಎತ್ತಾಕೊಂಬಿಡ್ಬೇಕು ಇದನ್ನು. ಜಾಸ್ತಿ ಹೊತ್ತು ಫ್ರೈ ಮಾಡೋಕೆ ಬಿಡಬಾರ್ದು, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ನಂತರ ಇದಕ್ಕೆ ನಾನು ಅರ್ಧ ಕೆಜಿ ರವೆ ತೊಗೊಂಡಿದ್ದೀನಿ. ಇದೇ ತುಪ್ಪದ ಬಾಣಲಿಗೆ ರವೆನ ಫ್ರೈ ಮಾಡ್ಕೋಬೇಕು. ರವೆನ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋ ಗಂಟನ. ಇಲ್ಲಾಂದರೆ ರವೆ ಉಂಡೆ ಆಮೇಲೆ ತಿನ್ನೋಕ್ಕೆ ಚೆನ್ನಾಗಿರೋದಿಲ್ಲ. ಇದಾದ ತಕ್ಷಣ ನಾನು ರವೆ ಉಂಡೆ ಎತ್ತ ತಕ್ಷಣ ಇದೇ ಬಾಣಲಿಗೆ ಒಣ ಕೊಬ್ಬರಿ ತುರಿದಿಟ್ಟಿಕ್ಕಂಥ ಒಣ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಒಣ ಕೊಬ್ಬರಿನ ಲೋ ಫ್ಲೇಮಲ್ಲಿ ಜಸ್ಟ್ ಒಂದು 10 to 15 second fry ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಬೇಡ. ನಂತರ ಇದನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಇಷ್ಟೆಲ್ಲ ಆದಮೇಲೆ ನಾನು ಹಾಲು ಕೂಡ ಒಂದು ಪಾತ್ರೆಯಲ್ಲಿ ಕಾಯೋಕ್ಕಿಟ್ಟೆ. ಏಕೆಂದರೆ ಇದನ್ನು ಮಿಕ್ಸ್ ಮಾಡ್ಕೋಬೇಕಾದ್ರೆ ಬಿಸಿ ಹಾಲೇ ಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಇದೆಲ್ಲ ಆದಮೇಲೆ ನಾನು ಒಂದು ಸಕ್ಕರೆನ ಒಂದು ಕಾಲು ಕೆಜಿ ತೊಗೊಂಡಿದ್ದೀನಿ. ಅರ್ಧ ಕೆಜಿ ರವೆಗೆ ಕಾಲು ಕೆಜಿ ಸಕ್ಕರೆನ ಜಸ್ಟ್ ಮಿಕ್ಸಿ ಜಾರಲ್ಲಿ ಒಂದು ಎರಡು ಸಲ ಆನ್ ಆ್ಯಂಡ್ ಆಫ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಹುರಿದಿಟ್ಟಿಕ್ಕಂಥ ರವೆ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಒಣ ಕೊಬ್ಬರಿ ಕೂಡ ಇದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಇದೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಫಸ್ಟ್ ಒಂದು ಸಲ ಮಿಕ್ಸ್ ಮಾಡಬೇಕು. ಹಾಲು ಹಾಕೋಕ್ಕಿಂತ ಮುಂಚೆನೇ ಎಲ್ಲ ಇದ್ರದ್ದು ತುಪ್ಪದ್ದೆಲ್ಲ ಇದರಲ್ಲೇ ಫ್ಲೇವರ್ ಎಲ್ಲವಕ್ಕೂ ಬಿಟ್ಕೊಂಡು ನಂತರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಷ್ಟೊತ್ತಿಗೆ ಹಾಲು ಕೂಡ ಬಿಸಿಯಾಗಿತ್ತು. ನಿಮಗೆ ಹಾಲನ್ನ ಎಷ್ಟು ಬೇಕು ಅಷ್ಟೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ತೆಳುವಾಗ್ಬಿಡುತ್ತೆ, ಕಮ್ಮಿ ಹಾಕ್ಕೊಂಡ್ರೆ ಉಂಡೆ ಕಟ್ಟೋಕ್ಕೆ ಬರೋಲ್ಲ. ಹಾಗಾಗಿ ನೋಡಿ ಹಾಕ್ಕೊಂಡು ಹಾಲನ್ನ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಇವಾಗ ಒಂದು ಅದಕ್ಕೆ ಕರೆಕ್ಟಾಗಿದೆ ಉಂಡೆ ಕಟ್ಟೋಕ್ಕೆ. ಉಂಡೆ ಕೂಡ ಮಾಡ್ತಾ ಕಟ್ಟಿಕ್ತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆ ಕಟ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ರವೆ ಉಂಡೆ ಕೂಡ ಆಗಲೇ ರೆಡಿ ಆಗೋಯ್ತು. ಶಾರ್ಟ್ ಟೈಮಲ್ಲಿ ಸ್ವೀಟಾಗಿರೋ ರವೆ ಉಂಡೆ ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಸೂಪರ್ ಆಗಿದೆ. ನನ್ನ ಮಗಳು ಕೂಡ ಟೇಸ್ಟ್ ನೋಡಿದ್ರು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರೋ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.